ಇಂದು ಭಾನುವಾರ ಶಕ್ತಿಯುತ ಮೌನಿ ಅಮಾವಾಸ್ಯೆಯ ದಿನ. ಈ ದಿನ ಅಕ್ಕಿ ಡಬ್ಬದಲ್ಲಿ ಈ ಎರಡು ವಸ್ತುಗಳನ್ನು ಬಚ್ಚಿಡಿ ಹಾಗೂ ಈ ಎರಡು ವಸ್ತುಗಳನ್ನು ತಿಂದರೆ ನಿಮ್ಮ ಜೀವನವೇ ಬದಲಾಗುವುದು. ಮೌನಿ ಅಮಾವಾಸ್ಯೆ ಹಿಂದೂ ಧರ್ಮದಲ್ಲಿ ವಿಶೇಷ ಮಹತ್ವವನ್ನು ಹೊಂದಿದೆ. ಮೌನಿ ಅಮಾವಾಸ್ಯೆಯ ದಿನದಂದು ಅನೇಕ ಶುಭ ಯೋಗಗಳು ಬರುವುದು. 2025ರ ಮೊದಲ ಅಮಾವಾಸ್ಯೆಯಂದು ಯಾವ ಮನೆಯಲ್ಲಿ ಈ ಎರಡು ಪದಾರ್ಥಗಳನ್ನು ತಿನ್ನುತ್ತಾರೋ ಅವರ ಮನೆಯಲ್ಲಿ ಕೂಡ ಸಂಪತ್ತಿನ ಮಳೆಯೇ ಬರುವುದು. ಅಂತಹ ಮನೆಗೆ ಲಕ್ಷ್ಮೀ ದೇವಿ ಓಡಿ ಬರುತ್ತಾಳೆ. ಸ್ನೇಹಿತರೆ, ಈ ದಿನ ಅಕ್ಕಿ ಡಬ್ಬದಲ್ಲಿ ಎರಡು ವಸ್ತುಗಳನ್ನು ಹಾಕಿ ಬಚ್ಚಿಡಿ. ನಿಮಗಿರುವಂತಹ ಸಕಲ ಸಕಲ ದೋಷಗಳು ನಿವಾರಣೆ ಆಗುತ್ತದೆ. ಮನೆಯಲ್ಲಿ ಮಹಾಲಕ್ಷ್ಮಿ ತಾಂಡವವಾಡುತ್ತಾಳೆ. ಧನಧಾನ್ಯ ಸಂಪತ್ತಿಗೆ ಯಾವತ್ತೂ ಕೂಡ ತೊಂದರೆ ಬರುವುದಿಲ್ಲ. ಹಣದ ವೃದ್ಧಿಯ ಜೊತೆಗೆ ಅಷ್ಟೈಶ್ವರ್ಯ ಭೋಗಭಾಗ್ಯಗಳು ಲಭಿಸುತ್ತದೆ. ಮುಟ್ಟಿದ್ದೆಲ್ಲವೂ ಬಂಗಾರವಾಗುತ್ತದೆ ಅಂತಲೇ ಹೇಳಬಹುದು. ಸ್ನೇಹಿತರೆ, ಈ ಸರ್ವಶ್ರೇಷ್ಠವಾದಂತಹ ಮೌನಿ ಅಮಾವಾಸ್ಯೆ ವಿಶೇಷ ಶಕ್ತಿಯೊಂದಿಗೆ ಬಂದಿದೆ. ಕುಂಭಮೇಳ ಇರುವಂತಹ ಈ ಸುಸಂದರ್ಭದಲ್ಲಿ ನಾವು ಮಾಡುವಂತಹ ಪೂಜೆ ಪುರಸ್ಕಾರ 100 ಪಟ್ಟು ನಮಗೆ ಪುಣ್ಯವನ್ನು ಲಭಿಸುತ್ತದೆ. ಈ ದಿನ ಶೀಘ್ರವಾಗಿ ಎದ್ದು, ಬೇಗನೆ ಎದ್ದು ಅಂಗಳವನ್ನೆಲ್ಲ ಶುಭ್ರಗೊಳಿಸಿಕೊಂಡು ಮನೆಯನ್ನು ಕೂಡ ಸ್ವಚ್ಛಗೊಳಿಸಿ ಸ್ನಾನ ಮಾಡಿ ಮುಗಿಸಿದ ನಂತರ ತಪ್ಪದೆ ಲಕ್ಷ್ಮಿಯನ್ನು ಆರಾಧನೆ ಮಾಡಿ. ಈ ದಿನ ಲಕ್ಷ್ಮೀ ನಾರಾಯಣ ಇಬ್ಬರನ್ನು ಕೂಡ ಆರಾಧನೆ ಮಾಡಿದರೆ ಸಕಲ ಐಶ್ವರ್ಯ ನಮ್ಮದಾಗುತ್ತದೆ. ಸ್ನೇಹಿತರೆ, ಈ ದಿನ ಅಕ್ಕಿ ಡಬ್ಬದಲ್ಲಿ ನೀವು ಈ ವಸ್ತುಗಳನ್ನು ಬಚ್ಚಿಡಿ. ಅಕ್ಕಿ ಅನ್ನೋದು ಅನ್ನಪೂರ್ಣೇಶ್ವರಿ, ಅಕ್ಕಿ ಮಹಾಲಕ್ಷ್ಮಿಯ ಸಂಕೇತ. ಯಾವ ಮನೆಯಲ್ಲಿ ಅನ್ನಕ್ಕೆ ಮರ್ಯಾದೆ ಇರೋದು ಆ ಮನೆಯಲ್ಲಿ ಲಕ್ಷ್ಮಿ ನೆಲೆ ಇರುತ್ತಾಳೆ. ಅನ್ನವನ್ನು ವೇಸ್ಟ್ ಮಾಡಬಾರದು. ಅನ್ನ ಪರಬ್ರಹ್ಮ ಸ್ವರೂಪ ಅಂತಲೇ ಹೇಳುತ್ತಾರೆ. ಇಂತಹ ಅನ್ನವನ್ನು ಯಾವುದೇ ಕಾರಣಕ್ಕೂ ನಾವು ವೇಸ್ಟ್ ಮಾಡಬಾರದು. ಅನ್ನಪೂರ್ಣೇಶ್ವರಿಗೆ ಕೋಪ ಬಂತು ಅಂದರೆ ತಿನ್ನೋದಕ್ಕೂ ಕಷ್ಟ ಆಗುವಂತಹ ಸಾಧ್ಯತೆ ಇರುತ್ತದೆ ಸ್ನೇಹಿತರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ಅಕ್ಕಿಯನ್ನು ಅನ್ನವನ್ನು ನಾವು ವೇಸ್ಟ್ ಮಾಡಬಾರದು. ಅನ್ನವನ್ನು ಯಾವಾಗಲೂ ಅಷ್ಟೇ ಅಕ್ಕಿ ಡಬ್ಬ ತುಂಬಿರುವಂತೆ ನಾವು ನೋಡಿಕೊಳ್ಳಬೇಕು. ಶುಕ್ರವಾರದ ದಿನ ನಾವು ಅಕ್ಕಿಯನ್ನು ತೆಗೆದುಕೊಂಡು ಬಂದರೆ ಮನೆಗೆ ಮಹಾಲಕ್ಷ್ಮಿ ಧಾವಿಸಿ ಬರ್ತಾಳೆ ಅಂತಲೇ ಹೇಳಲಾಗುತ್ತದೆ. ಹಾಗೆಯೇ ಪೌರ್ಣಿಮೆಯ ದಿನ ಅಕ್ಕಿಯ ಚೀಲವನ್ನು ತೆಗೆದುಕೊಂಡು ಬರೋದರಿಂದ ನಮಗೆ ಗ್ರಹದೋಷಗಳಿದ್ದರೆ ನಿವಾರಣೆಯಾಗುತ್ತದೆ ಅಂತ ಅಂತಾನೆ ಹೇಳಲಾಗುತ್ತದೆ. ಇಂತಹ ಅಕ್ಕಿ ಅನ್ನೋದು ನಮ್ಮ ಜೀವನವನ್ನು ಉಳಿಸುವಂತಹ. ಸ್ನೇಹಿತರೆ, ಅಕ್ಕಿಯ ಮೂಟೆಯೊಳಗೆ ಇಡಲು ಒಂದು ಹಳದಿಯ ಬಟ್ಟೆಯನ್ನು ತೆಗೆದುಕೊಳ್ಳಿ. ಹಳದಿಯ ಬಟ್ಟೆ ಇಲ್ಲ ಅಂದರೆ ಹಳದಿಯನ್ನು. ಸ್ನೇಹಿತರೆ, ಅಕ್ಕಿಯ ಮೂಟೆಯೊಳಗೆ ಯಾವುದನ್ನು ಇಡಬೇಕೆಂದರೆ ಒಂದು ಹಳದಿಯ ಬಟ್ಟೆಯನ್ನು ತೆಗೆದುಕೊಳ್ಳಿ. ಅದರಲ್ಲಿ 5 ರೂಪಾಯಿಯ 2 ನಾಣ್ಯ ಮತ್ತು 1 ರೂಪಾಯಿಯ 2 ನಾಣ್ಯ ಮತ್ತು 5 ಲವಂಗವನ್ನು ಗಂಟು ಹಾಕಿ ಕಟ್ಟಿ ಅದನ್ನು ಅಕ್ಕಿಯ ಮೂಟೆಯೊಳಗೆ ಇಟ್ಟು ಬಿಡಿ. ಇದರಿಂದ ನಿಮ್ಮ ಮನೆಗೆ ಅಷ್ಟೈಶ್ವರ್ಯ ಬರುವುದು, ಆರ್ಥಿಕವಾಗಿ ನಿಮ್ಮ ಅಭಿವೃದ್ಧಿಯಾಗುವುದು, ಎಲ್ಲ ಸುಖ ಶಾಂತಿ ಸಮೃದ್ಧಿಯಾಗುವುದು. ಇದನ್ನು ನೀವು ಒಂದು ಅಮಾವಾಸ್ಯೆಯಿಂದ ಇನ್ನೊಂದು ಅಮಾವಾಸ್ಯೆಯವರೆಗೆ ಇಟ್ಟು ನಂತರ ಅದನ್ನು ನೀವು ಚೇಂಜ್ ಮಾಡಬೇಕಾಗುತ್ತದೆ. ನಾಣ್ಯವನ್ನು ನೀವು ನಿಮ್ಮ ಡಬ್ಬ, ದೇವರ ಕೋಣೆಯ ಡಬ್ಬದಲ್ಲಿ ಹಾಕಿ ಹೊಸತಾದ ನಾಣ್ಯವನ್ನು ತೆಗೆದು ಮತ್ತು ಎಲ್ಲ ಬಟ್ಟೆಯನ್ನು ಒಗೆದು ಹಾಕಿ ಒಣಗಿಸಿ ಪುನಃ ಅದೇ ರೀತಿ ನೀವು ಇಟ್ಟು ಪೂಜೆ ಮಾಡಿ ಅಕ್ಕಿಯ ಮೂಟೆಯೊಳಗೆ ಇಡಬೇಕಾಗುತ್ತದೆ. ಹೀಗೆ ಮಾಡುತ್ತಾ ಬನ್ನಿ, ನಿಮಗೆ ನಿಮ್ಮ ಮನೆಯಲ್ಲಿ ಲಕ್ಷ್ಮಿಯು ಮನೆ ಬಿಟ್ಟು ಹೋಗುವುದೇ ಇಲ್ಲ. ಹೀಗೆ ಮಾಡುತ್ತಾ ಬನ್ನಿ, ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ಕೊರಗಜ್ಜ ನಿಮಗೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ, ಮಹಾಲಕ್ಷ್ಮಿಯ ಕೃಪೆ ನಿಮಗಿರಲಿ ಎಂದು ಹೇಳಿ ನಮ್ಮ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.